ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ನಮೋ ಮರಡಿ ಬಸವೇಶ್ವರ, ನಾಟ್ಯಕಲೆಯ ಪಂಚಾಕ್ಷರ, ವಿಜಯ ನೀಡು ಪುಟ್ಟರಾಜರ. ಓಂ ನಮೋ ನಮೋ ಮರಡಿ ಬಸವೇಶ್ವರ, ನಾಟ್ಯಕಲೆಗೆ ಪಂಚಾಕ್ಷರ, ವಿಜಯ ನೀಡು ಬಸವೇಶ್ವರ, ವಿಜಯ ನೀಡು ಬಸವೇಶ್ವರ. ಓಂ ನಮೋ ನಮೋ ಮರಡಿ ಬಸವೇಶ್ವರ. ಶಾರದ ಮಾತೆಯ ವರದಾನಂದದಿ ನಟರಾಜನ ಶ್ರೀ ಆಶೀರ್ವಾದದಿ, ಶಾರದ ಮಾತೆಯ ವರದಾನಂದದಿ ನಟರಾಜನ ಶ್ರೀ ಆಶೀರ್ವಾದದಿ, ಬಂದ ಕುಮಾರನಾಗಿ ಭೂಮಿಗೆ ಬಂದೆ ಓ ತಂದೆ ಪಂಚಾಕ್ಷರ, ಅಂದ ಕುಮಾರನಾಗಿ ಭೂಮಿಗೆ ಬಂದೆ ಓ ತಂದೆ ಪಂಚಾಕ್ಷರ, ಓ ತಂದೆ ಪಂಚಾಕ್ಷರ. ಓಂ ನಮೋ ನಮೋ ಮರಡಿ ಬಸವೇಶ್ವರ, ನಾಟ್ಯಕಲೆಗೆ ಪಂಚಾಕ್ಷರ, ವಿಜಯ ನೀಡು ಬಸವೇಶ್ವರ, ವಿಜಯ ನೀಡು ಬಸವೇಶ್ವರ. ಪಂಚತತ್ವದ ಪಂಚಾಮೃತವು ಕರುಣಿಸಿ ವರಗಳ ಕರುಣಾಮೃತದ, ಪಂಚತತ್ವಗಳ ಪಂಚಾಮೃತದಲ್ಲಿ ಕರುಣಿಸಿ ವರಗಳ ಕರುಣಾಮೃತದ, ರಂಗಭೂಮಿಗೆ ಒಲಿದ ಮಂಚ ಪುಟ್ಟರಾಜರ ಗುರುದಯದಿಂದ, ರಂಗಭೂಮಿಗೆ ಒಲಿದ ಮಂಚ ಪುಟ್ಟರಾಜರ ಗುರುದಯದಿಂದ, ಪುಟ್ಟರಾಜರ ಗುರುದಯದಿಂದ. ಓಂ ನಮೋ ನಮೋ ಮರಡಿ ಬಸವೇಶ್ವರ, ನಾಟ್ಯಕಲೆಗೆ ಪಂಚಾಕ್ಷರ, ವಿಜಯ ನೀಡು ಪುಟ್ಟರಾಜರ, ವಿಜಯ ನೀಡು ಪುಟ್ಟರಾಜರ, ವಿಜಯ ನೀಡು ಪುಟ್ಟರಾಜರ.
ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರ ಜನಸಿದ ನಾಡು. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರ ಜನಸಿದ ನಾಡು. ನಾಡು ಸುಭಾಷರ ಜನಸಿದ ನಾಡು, ವೀರ ಸುಭಾಷರು ಜನಸಿದ ನಾಡು. ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಗಂಗಾ ಯಮುನಾ ತುಂಗಭದ್ರ ತಾಯಿ ಮಲಪ್ರಭೆ ಜನಸಿದ ನಾಡು. ಗಂಗಾ ಯಮುನಾ ತುಂಗಭದ್ರ ತಾಯಿ ಮಲಪ್ರಭೆ ಜನಸಿದ ನಾಡು. ತಾಯಿ ಮಲಪ್ರಭೆ ಜನಸಿದ ನಾಡು, ತಾಯಿ ಮಲಪ್ರಭೆ ಜನಸಿದ ನಾಡು. ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರ ಚೆನ್ನಮ್ಮ ಜನಸಿದ ನಾಡು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರ ಚೆನ್ನಮ್ಮ ಜನಸಿದ ನಾಡು. ಜನಸಿದ ನಾಡು, ವೀರ ವೀರರು ಜನಸಿದ ನಾಡು. ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ.
ವೀರರಾಣಿ ಚೆನ್ನಮ್ಮನ ಜನಿಸಿದ ನಾಡು, ರಾಣಿ ಚೆನ್ನಮ್ಮ ಜನ ಜನಿಸಿದ ನಾಡು. ನಾಡು ನಾಡಿನ ಕಣ ಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ.
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ರಾಜ ರೂಢಿ ರಾಜ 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 ಹುಲಿಯೇ. ದೀನ್ ದೀನ್ ತನ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ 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 ತನ ದೀನ್ ದೀನ್ ತನ ದೀನ್ ದೀನ್ ತನ ದೀನ್ ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ ಧೀಮ್ ತನ ಧೀಮ್ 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 ಧೀಮ್. ಧಮ್ಮರೆ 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 ಧಮ್ಮ ಧಮ್ಮರೆ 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 ಧಮ್ ಧಮ್ಮರೆ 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 ಧಮ್ ಧಮ್ಮರೆ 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 ಧಮ್ಮ.
ಕಲಿಯುಗ, ಈ ಕಲಿಯುಗದಲ್ಲಿ ಕರ್ಮ ತುಂಬ ರುದ್ರನರ್ತನ ಹೆಚ್ಚಾಗಿದೆ. ನ್ಯಾಯ ದೇವತೆ ಮೇಲೆ ಗುರುಡು ಗೋಚರ ಕೂತು ಅನ್ಯಾಯದ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲಿಗೆ ಪಡೆದ ಮರಾಂತಿ ಆಗಿದೆ. ಇನ್ನು ಚೆಂಡಿನ ಮೇಲೆ ಕಾಮ ಎಂಬ ಕಚ್ಚರ್ದು ಕಾಮಂದರ ಅತ್ಯಾಚಾರ ಕಡೆ ಎಲ್ಲಿಗೆ ಹೋಗಿದರು? ಈ ಬಡ ಹೆಣ್ಣ ಮಕ್ಕಳ ಭಾರವಾದ ಜೀವನ. ಇನ್ನು ಈ ಈ ಈ ಜಗತ್ತಿಗೆ ಅನ್ನ ಕೊಡುವ ದೇವರದ ರೈತರ ಮೇಲೆ ರಾಜಕೀಯ ರಾಕ್ಷಸನ ಗೊತ್ತು ರಕ್ತ ಹೀರುವಾಗ ಬಳಲಿ ಬಂಡಾಗಿ ಹೋಗಿದೆ ಈ ಬಡ ರೈತನ ಬದುಕು. ಅಂದಾಗ ಕರ್ಮ ಎಂಬ ಕಾಲಗಟ್ಟೆ ಮೆಟ್ಟಿನ ಬಹುದೂರ್ ಗಂಡಗಳ ಭೂಪ ಹುಟ್ಟಿ ಬಂದಿದೆ ಈ ಕಲಿಯುಗದಲ್ಲಿ ಕರ್ಣ. ಈ ಊರಿನಲ್ಲಿ ನಡೆಯುತ್ತಿರೋ ಮೋಸದ ಸಾಮ್ರಾಜ್ಯಕ್ಕೆ ಸಾಟ್ ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಕೊಟ್ಟು ಮಾತು ಎಟ್ಟು ಹೆಜ್ಜೆ ಸಾಧಿಸುವವರಿಗೆ ಸಮಾಧಾನ ಇಲ್ಲ ಈ ಕರ್ಣಗೆ.
ಹಲೋ ಮಿಸ್ಟರ್, ದಾರಿಯಲ್ಲಿ ಗೋಳಿ ನಿಂತ ಹಾಗೆ ನಿಂತಿದೆಯಲ್ಲ, ಹೊರಗೆ ಅನ್ಕೊಂಡು ಈ ರೀತಿ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕನೆಂದು ಗೊತ್ತಾಗ್ತಾ ಇದೆ.
ಕಾಮುಕ ಲೇ! ಹುಟ್ಟಿದ ಪ್ರತಿಯೊಂದು ಗಂಡ ಮಕ್ಕಳಿಗೆ ಅಕ್ಕ ತಂಗಿ ತಾಯಿಯನ್ನು ಮಾನತೆ ಮಮತೆಯನ್ನು ಕೊಟ್ಟು ಬೆಳೆಸಿದರು ಈ ನನ್ನ ಸಮಾಜದ ತಂದೆ ತಾಯಿಯಂದ್ರು. ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಲುಕೆ ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರಿಯದ ಹುಡುಗರಿಗೆ ಅಷ್ಟೇ ಅಲ್ಲ, ವಯಸ್ಸಾದ ಮುದುಕಗೂ ಕೂಡ ಕಚ್ಚ ಕೂಡ ಲೂಸಾಗಿ ಬಿಡುತ್ತದೆ. ಅಂದಾಗ ನಾನೇನು ದೊಡ್ಡ ಮಹಾ ನೋಡುವವರಿಗೆ ಬರುವುದು ಸೌಂದರ್ಯದ ಭಾವನೆ ಅಲ್ಲ, ಆದರದ ಭಾವನೆ ಬರುತ್ತದೆ ಮಾತ್ರ ಬರಿಬೇಡ.
ಅಂದ್ರೇನು, ನೀವು ಕೆಟ್ಟ ಹೋಗ್ತೀರ ಅಂತ ಈ ಹೆಣ್ಣಿನ ಸೌಂದರ್ಯವೇನು ಮುಚ್ಚಿಡಬೇಕೇನು? ನಿಮ್ಮಂತ ಕಾಮುಕರು ಕೆಟ್ಟ ಹೋಗ್ತಾರೆ ಅಂತ ಈ ನಮ್ಮ ಹೆಣ್ಣಿನ ಸೌಂದರ್ಯ ನಾನು ಮುಚ್ಚಿಡ್ಬೇಕೇನು?
ಸೌಂದರ್ಯ ಲೇ! ಸೌಂದರ್ಯಕ್ಕೆ ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟು ಬೆತ್ತಲಾಗಿ ಬಂದರೆ ಸೌಂದರ್ಯಕ್ಕೆ ಮೆರಗ ಬರುವುದಿಲ್ಲ. ನನ್ನಂತ ಹರಿಯದ ಹುಡುಗರು ಮೈ ಮೇಲೆ ಗೂಳಿ ತರ ಎಗರಿ ಬರುವರು ಎಚ್ಚರ.
ಏ ದೋರ್ಸರಿ ನೀಚ ಅಲ್ವೋ, ನಿನ್ನ ಮಾತನ್ನು ಕೇಳ್ತಾ ಹೋದ್ರೆ ಈ ನಮ್ಮ ಭಾರತೀಯ ಸಂಸ್ಕೃತಿ ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡ್ದ ಈ ನಮ್ಮ ಸಮಾಜ ಅಂತ.
ಥಪ್ಪ ಹ! ಥಪ್ಪ ಲೇ ಕಲಿಯುಗದ ಕಾಮಿನಿ ಹೆಣ್ಣೆ, ಸೌಂದರ್ಯ ತೋರಿಸುವುದು ಅರ್ಧಂಬರ್ಧ ಬಟ್ಟೆಯನ್ನು ತೊಟ್ಟು ಬೆತ್ತಲಾಗಿ ಬಂದರೆ ನಿನ್ನ ಸೌಂದರ್ಯಕ್ಕೆ ಮೆರಗ ಬರುವುದಿಲ್ಲ. ನನ್ನಂತ ಹರಿಯದ ಹುಡುಗರು ಗೂಳಿ ತರ ಮೈ ಮೇಲೆ ಎಗರಿ ಬರುತ್ತಾರೆ ಮಾತ್ರ ಮರಿಬೇಡ. ಥು! ತೊಂಡ ಬಟ್ಟೆ ತೊಂಡ ಬಟ್ಟೆ ಹಣ್ಣು ಹಾಕಿಕೊಂಡು ನಿನ್ನದು ಸೌಂದರ್ಯರಿಗೆಲ್ಲ ಸರದಾರಿಗೆ ತರುವ ಸರ್ದಾರ ನಾನು.
ಅಂದ್ರೇನು ಅಂದರೆ ನಿನ್ನ ಮಾತು ತುಂಡು ಬಟ್ಟೆ ಹಾಕಿದ ತಕ್ಷಣ ನಾವು ತಪ್ಪು ಮಾಡ್ತೇವೆ ಅಂತ ತಿಳ್ಕೊಂಡಿದ್ಯಾ? ಅಂದ್ರೆ ಹೆಣ್ಣು ತಪ್ಪು ಮಾಡ್ತಾಳೆ ಅಂತ ತಿಳ್ಕೊಂಡಿದ್ಯಾ?
ತಪ್ಪ ಇಲ್ಲ ಲೇ, ಮುಂದಿನ ಪೀಳಿಗೆಗೆ ದಾರಿ ದೀಪ ಆಗಬೇಕಂತ ನಿನ್ನಂತ ಹೆಣ್ಣುಗಳು ಬಾರಿನಲ್ಲಿ ಕುಳಿತು ಬೀರನ್ನು ಕುಡಿಯೋ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಾಗ ಅದು ನಿನ್ನ ಹೆಣ್ಣಿನ ಕುಲಿಕ್ಕೆ ತಪ್ಪಲವೇ? ಶಾಲೆ ಕಲಿತಾರೆ ಅಂತೇಳಿ ಸೀಟು ಸರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ನಲ್ಲಿ ಮಬ್ಬಿನಲ್ಲಿ ಮೆಂಡಲ ಕೈ ಹಿಡಿಯೋ ಬಂಡ ರಂಗಿ ರಿಯಾಕ್ಷನ್ ಈ ನಿನ್ನ ಹೆಣ್ಣಿನ ಸೋಕಿಲೆ. ಅದೇ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಗಿಸಲಬೇಕಾದರೆ ನಿನ್ನದ ಹೆಣ್ಣುಗಳ ಭ್ರೂಣ ಹತ್ಯೆ ಬದ್ಮಾಸ್ ಹೆಣ್ಣುಗಳು ಅದು ಈ ಕಲಿಯುಗದಲ್ಲಿ ತಪ್ಪಲ್ಲವೇ?
ರೇ ಮಿಸ್ಟರ್, ನಾನೊಬ್ಬ ಫ್ಯಾಷನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ಯಾ? ಹಳ್ಳಿ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಫ್ಯಾಷನ್ ಅಂತದ್ರಲ್ಲಿ ನನ್ನದೇನು ಮಹಾ?
ಮೊತ್ತ ಬಾಯಿ ಹುಚ್ಚು ಹೆಣ್ಣೆ, ಇದೇ ಭಾರತೀಯರ ಸಂಸ್ಕೃತಿ ಉಳಿದಿದ್ದು ಹಳ್ಳಿಯ ಬಡ ಹೆಣ್ಣ ಮಕ್ಕಳಿಂದ ವಿನಃ ನಿನ್ನಂತ ವಿನಟಿ ಬ್ಯಾಗ್ ಅನ್ನು ಹಾಕೊಂಡು ಬೈಕ್ ಮೇಲೆ ಸೂತುವ ಶ್ರೀಮಂತ ಲೇಡಿಯಿಂದಲ್ಲ.
ನಿಮ್ಮಂತ ಶ್ರೀಮಂತ ಲೇಡಿಗಳು ಮೈ ತುಂಬ ಸೀರೆಯನ್ನು ಉಟ್ಟು ತಲೆ ತುಂಬ ಹೂವನ್ನು ಬಡಿದು ಮಣಿ ಮೇಲೆ ಕುಂಕುಮವನ್ನು ಇಟ್ಟುಕೊಂಡು ಬರುವುದನ್ನು ನೋಡಿದರೆ ಕಾವಿ ಎಂಬ ಗಂಡಸನ ಕಚ್ಚಿ ಹರಿದು ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿದ ಬರಬೇಕು. ಇದೇ ನನ್ನ ಭಾರತೀಯರ ಸಂಸ್ಕೃತಿ ಅಂತ ಹೇಳಿದ್ರು ಈ ನನ್ನ ಜನ. ಅದಕ್ಕೆ ಹೇಳಿದ್ರೆ ಬಲ್ಲವರು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
ಬೇಡ, ನನ್ನನ್ನೇನ್ ಮಾಡ್ಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೋತೀನಿ.
ನಿನ್ನ ಶೀಲದ ಜೊತೆ ಆಟ ಆಡೋ ಷಂಡನು ನಾನಲ್ಲ, ಒಬ್ಬಳ ಸಿಕ್ಕಿ ಅಂತ ತಪ್ಪಿಕೊಳ್ಳೋ ಬಂಡನು ನಾನಲ್ಲ, ನಿನ್ನಂತ ದಾರಿ ತಪ್ಪ ತರುಣೀರನಲ್ಲ, ಸರಿ ದಾರಿಗ ಸರ್ವ ಸರ್ದಾರನು. ಲೇ, ಇಷ್ಟೆಲ್ಲ ನನ್ನ ಸಮಯವನ್ನು ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು ಏನು ಮಾಡಲಿ?
ಬೇಡ, ನಿಮಗೆ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ.
ಒಬ್ಬಳ ಸಿಕ್ಕಿ ಅಂತಲೇ ತಪ್ಪಿಕೊಳ್ಳುವ ಷಂಡನು ನಾನಲ್ಲ. ಈ ಕರ್ಣನ ಕೈಯಲ್ಲಿ ಗುಂಡು ನಿನ್ನ ದೇಹ ಸೇರುವ ಮುಂಚೆ ಸಾರದನ್ನೆಲ್ಲ.
ಒಳ್ಳೆ ಮಂಗಳಾರತಿನೇ ಆಯ್ತು. ಯಾರಿವನು ಏನು ನನಗೊಂದು ತಿಳಿತಾ ಇಲ್ಲ. ಆದ್ರೆ ನಮ್ಮ ಅಣ್ಣನಿಗೆ ಹೇಳಿ ಇವನಿಗೆ ಸರಿಯಾದ ಬುದ್ಧಿ ನಾನು ಕಲಿಸ್ಬೇಕು.
ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಶೇಡಿಗೆ ಸೇಡು ಎನ್ನುತ್ತಿದೆ. ಜೊತೆ ಕಾಲಿನ ನನ್ನ ನೂಲಿನ ಕತೆಗೆ ಸಾಕ್ಷಿ ನುಡಿಯುತ್ತಿದೆ, ಸತ್ಯಕ್ಕೆ ಸುಳ್ಳು ಎನ್ನುತ್ತಿದೆ. ಆನಂದಿಸುವರ್ಯಾರು, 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 ಆನಂದಿಸುವರ್ಯಾರು? ಹವಿನ ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ. ಹೇ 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 ಹೇ. ಹಾವು ನಾಗರ ಹಾವು, ಹಾವು ನಾಗರ ಹಾವು, ಗಡಗಡ ಗುಡುಗಿನ ದರ್ಗೆ ನಡಗಿದೆ, ತುಳ್ಡವ ಇದೆಯಾ ಡವಡವ ಎನ್ನುತ್ತಿದೆ, ನೋಡು ಮತ್ತೆ ಹಿಡಿಯ ಬಿಚ್ಚಿದೆ. ಹಾವು ನಾಗರ ಹಾವು, ಹಾವು ನಾಗರ ಹಾವು.